ಇಂದು ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಡೆದಿದೆ. ಈ ಹಿನ್ನೆಲೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನೆಲ್ಲೂರು ಗ್ರಾಮದಲ್ಲಿ ಶ್ರೀ ದುರ್ಗಾಂಬಿಕಾ ಕ್ರೀಡಾ ಯುವಕ ಸಂಘ, ಶ್ರೀ ಮಲ್ಲೇಶ್ವರ ದೇವಸ್ಥಾನ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾ ಯುವಕರ ಸಂಘ, ಶ್ರೀ ಗಡಿಮಾರಮ್ಮ ಯುವಕರ ಸಂಘ, ಶ್ರೀ ಸಾಯಿಬಾಬಾ ಕಿರಣ ಯುವಕರ ಸಂಘದ ವತಿಯಿಂದ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ನಡೆಸಲಾಯಿತು. ಬೆಳಗ್ಗೆಯಿಂದಲೂ ವಿಶೇಷ ಪೂಜೆ ನಡೆಸಿ ಭಕ್ತರಿಗೆ ಪ್ರಸಾದ ವಿತರಣೆ ಮಾಡಲಾಯಿತು. ಸಿಹಿ ಪಾನಕ ವಿತರಿಸಿ ಅನೇಕ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ನೆಲ್ಲೂರು ಗ್ರಾಮ ಪಂಚಾಯಿತಿಯ ಪೂರ್ಣಿಮಾ ಆಲೇಶ್, ಎನ್ಎಲ್ ಜನಾರ್ದನ್, ಸರ್ಫೆ ಸುರೇಶಣ್ಣ, ಮರಿಯಪ್ಪ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಕುಮಾರಪ್ಪ, ಪಿ ಸಂದೀಪ್, ವಿಶ್ವನಾಥ್, ದಿನೇಶ್, ಪೂಜಾರ್ಗುಂಡಿ, ಮಲ್ಲಿಹಾಲೇಶಪ್ಪ, ರವಿ, ಮಂಜಪ್ಪ ಗೌಡ್ರು ಹಾಗೂ ದೇವಸ್ಥಾನದ ಅಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು. ವರದಿ Nellore Mohammed Asif, A B News Kannada, Channagiri.
ದೇವರು ಮತ್ತು ಕೇಶವ ದೇವಸ್ಥಾನ ನಲ್ಲೂರು ಈ ಗ್ರಾಮದ ದೇವಸ್ಥಾನದ ನಾನು ಪ್ರಧಾನ ಅರ್ಚಕರು. ಈ ದಿನ ಲೋಕ ಕಲ್ಯಾಣಾರ್ಥವಾಗಿ ಸಾಧಕವಾದಂಥ ಒಂದು ಕೆಲಸವನ್ನ ಇಡೀ ಜ ದೇಶ, ನಮ್ಮ ಇಂಡಿಯಾ ಆ ಕೆಲಸನ ಮಾಡಿದೆ. ಅದರ ಪರವಾಗಿ ಅಲ್ಲಿ ಶ್ರೀ ಅಯೋಧ್ಯೆಯಲ್ಲಿ ಶ್ರೀರಾಮ ರಾಮ ಬಾಲರಾಮ ಅಂತಕ್ಕಂಥ ಆ ಒಂದು ಆಲಯವನ್ನ ಪ್ರತಿಷ್ಠಾಪನೆ ಮಾಡುವುದರ ಜೊತೆಗೆ ಅಲ್ಲಿ ಶ್ರೀ ರಾಮಚಂದ್ರನ.